Pakistan ಭಾರತದ ವಿರುದ್ಧ ಕುತಂತ್ರವನ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತಾನೆ ಹೇಳಬಹುದು. ಇದೀಗ ಭಾರತ ಪಾಕಿಸ್ತಾನದ ಒಂದು ಮುಖವಾಡವನ್ನ ಕಳಚಿ ಇಟ್ಟಿದೆ. ಅದು ನಮ್ಮ ವಿದೇಶಾಂಗ ಸಚಿವಾಲಯ ಆಗಿರಬಹುದು, ಹಾಗೆ ನಮ್ಮ ವಿದೇಶಾಂಗ ಸಚಿವರಾಗಿರುವಂತಹ ಮಿನಿಸ್ಟರ್ ಆಗಿರುವಂತಹ S JaiShankar ಅವರು ಪಾಕಿಸ್ತಾನದ ಒಂದು ಬಣ್ಣವನ್ನ ಬಯಲು ಮಾಡಿದೆ. ಏನ್ ಹೇಳಿದ್ದಾರೆ ಅವರಿಬ್ರು ನೋಡೋಣ. ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ಉತ್ತೇಜಿಸುವಂತಹ ಪ್ರಮುಖ ಹೊಣೆ ಪಾಕಿಸ್ತಾನದ್ದು, ಹೀಗಂತ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಅದರ ಸಂಪೂರ್ಣ ತಿಳುವಳಿಕೆ ಇದೆ ಹೀಗಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಹೇಳಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಎಂಇಎ ವಕ್ತಾರ ರಣಧೀರ್ ಜೈಸ್ವಾಲ್, ಭಯೋತ್ಪಾದನೆಯನ್ನ ಯಾರು ಉತ್ತೇಜಿಸ್ತಾ ಇದ್ದಾರೆ ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತು. ಭಾರತದಲ್ಲಿ ನಾವು ಭಯೋತ್ಪಾದಕ ಸಂಬಂಧಿತ ದಾಳಿಗಳನ್ನು ಎದುರಿಸಿದಾಗ ನಮಗೆ ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾರು ಮಾಡಿರೋದು ಮತ್ತು ಎಲ್ಲಿಂದ ಆಗಿದೆ ಅನ್ನುವಂಥದ್ದು. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ಪಾಕಿಸ್ತಾನದೊಂದಿಗೆ ಸೇನಾ ಮುಖ್ಯಸ್ಥರು ಗಮನಿಸಿದ ನಂತರ ಭಾರತೀಯ ಸೇನೆಯು ರಾಜಕೀಯವಾಗಿ ಏನಂತ ಹೇಳಿದ್ರೆ ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅಂತ ಆರೋಪಿಸಿದೆ. ಇನ್ನು ಜೈಶಂಕರ್ ಅವರು ಕೂಡ ಪಾಕಿಸ್ತಾನದ ಕುರಿತು ಮಾತನಾಡಿದ್ದು ಏನ್ ಹೇಳಿದಾರೆ ಅಂತಂದ್ರೆ, ಪಾಕಿಸ್ತಾನದೊಂದಿಗೆ ವ್ಯಾಪಾರವನ್ನ ಪುನರಾರಂಭಿಸುವ ಕುರಿತು ಮಾತನಾಡಿದ್ದಾರೆ. ಇದರ ಬಗ್ಗೆ ಜೈಶಂಕರ್ ಅವರು ಏನ್ ಹೇಳಿದಾರೆ ಅಂತಂದ್ರೆ, ವ್ಯಾಪಾರವನ್ನ ಪುನರಾರಂಭಿಸುವ ಬಗ್ಗೆ ಪಾಕಿಸ್ತಾನದೊಂದಿಗೆ ನಾವು ಯಾವುದೇ ಮಾತುಕತೆ ನಡೆಸಿಲ್ಲ ಹೀಗಂತ ವಿದೇಶಾಂಗ ಸಚಿವ S JaiShankar ಹೇಳಿದ್ದಾರೆ. ಕಳೆದ ವರ್ಷದ ನಂತರ ವ್ಯಾಪಾರ ಪುನರಾರಂಭಿಸುವ ಬಗ್ಗೆ ಪಾಕಿಸ್ತಾನದೊಂದಿಗೆ ಯಾವುದೇ ಮಾತುಕತೆ ನಡೆದಿಲ್ಲ, ಅವ್ರ ಕಡೆಯಿಂದಲೂ ಕೂಡ ನಮ್ಗೆ ಯಾವುದೇ ಆದ ರೆಸ್ಪಾನ್ಸ್ ಬಂದಿಲ್ಲ ಹೀಗಂತ ಜೈಶಂಕರ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಭಾರತ ಪಾಕಿಸ್ತಾನದೊಂದಿಗಿನ ವ್ಯಾಪಾರ ಸಂಬಂಧವನ್ನ ಯಾವತ್ತಿಗೂ ಕೂಡ ಸ್ಟಾಪ್ ಮಾಡಿರಲಿಲ್ಲ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನಾಯಿತು ಅಂತ ಅಂದ್ರೆ, Pakistan ಭಾರತದೊಂದಿಗೆ ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸುವ ಬಗ್ಗೆ ಸ್ಟಾಪ್ ಮಾಡುವ ನಿರ್ಧಾರಕ್ಕೆ ಬಂತು ಅಂತ ತಿಳಿಸಿದ್ದಾರೆ. ಇನ್ನು ಮೊದಲಿಂದ ಕೂಡ ಭಾರತ ಯಾವ ಮನಸ್ಥಿತಿಯನ್ನು ಹೊಂದಿದೆ ಅಂತಂದ್ರೆ, ಅತ್ಯಂತ ಸೌಹಾರ್ದ ರಾಷ್ಟ್ರದ ಸ್ಥಾನಮಾನವನ್ನ ಪಡೆಯಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ನಾವು ಪಾಕಿಸ್ತಾನಕ್ಕೆ M F N most favoured nation ಸ್ಥಾನವನ್ನ ಕೂಡ ಕೊಟ್ಟಿದ್ವಿ, ಆದ್ರೆ ಅವ್ರು ನಮಗೆ ಅದೇ ಸ್ಥಾನವನ್ನ ಕೊಡ್ಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದುಗೊಳಿಸಿದ್ದಕ್ಕೆ ಪ್ರತೀಕಾರವಾಗಿ ಇಮ್ರಾನ್ ಖಾನ್ ನೇತೃತ್ವದ ಆಗಿನ, ಅಂದ್ರೆ ಇಮ್ರಾನ್ ಖಾನ್ ಅಧ್ಯಕ್ಷ ಆಗಿದ್ದಲ್ವಾ, ಆ ಸಂದರ್ಭದಲ್ಲಿ Pakistan ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದೊಂದಿಗಿನ ಎಲ್ಲಾ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧಕ್ಕೆ ಫುಲ್ ಸ್ಟಾಪ್ ಕೊಡ್ತು, ಫುಲ್ ಸ್ಟಾಪ್ ಇಡ್ತು ಅಂತ ಹೇಳಿ ಜೈಶಂಕರ್ ಅವರು ಹೇಳಿದ್ದಾರೆ.
देखिए, ट्रेड हमने तो बंद नहीं किया, जो किया तो उनकी उनके प्रशासन ने दो हज़ार उन्नीस में जो निर्णय लिए गए कि भारत के साथ व्यापार नहीं करना, वो उनके साइड से था। पिछले साल के बाद ऐसी कोई Pakistan के साथ बैठ के ऐसी कोई बात नहीं हुई व्यापार के बारे में, ना उनके यहाँ से कोई ऐसा इनिशिएटिव आया है। वहाँ से ट्रक्स काफ़ी संख्या में आते हैं काफ़ी, और ये चिंताजनक विषय है। हमारे जो जो भी एडमिनिस्ट्रेटिव चैलेंजेस हैं हम निपट लेंगे उसके साथ।